ಯೂಶ್ವಲಿ ನಾವು ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಜೋಳದ ರೊಟ್ಟಿ ಈ ರೀತಿ ರೊಟ್ಟಿಗಳನ್ನ ತಿಂದಿರ್ತೀವಿ. ಆದ್ರೆ ಈ ರೀತಿ ಒಂದು ಡಿಫ್ರೆಂಟ್ ಆಗಿ ರೊಟ್ಟಿಯನ್ನ ಟ್ರೈ ಮಾಡಿ ನೀವು ಸೇವನೆಯನ್ನ ಮಾಡೋದ್ರಿಂದ ಆರೋಗ್ಯವು ಚೆನ್ನಾಗಿರುತ್ತೆ, ಜೊತೆಗೆ ನಮ್ಮ ಬ್ಲಡ್ ಪ್ರೆಷರ್ ಅನ್ನು ಸಹ ನಾವು ಕಡಿಮೆ ಮಾಡ್ಕೊಳ್ಬಹುದು. ಮೂಲಂಗಿಯ ರೊಟ್ಟಿಯ ಜೊತೆಗೆ ಮೂಲಂಗಿ ಸಲಾಡ್ ಅನ್ನ ಹೇಗ್ ಮಾಡೋದು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡ್ ಬರೋಣ. ತುಂಬಾನೇ ಸಿಂಪಲ್ ಆಗಿದೆ ರೆಸಿಪಿ. ವಿಡಿಯೋನ ಶುರು ಮಾಡೋಕ್ಕೂ ಮುಂಚೆ ನೀವಿನ್ನು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋವನ್ನ ನೋಡಿ. ಫಸ್ಟ್ ಇಲ್ಲಿ ನಾನು ಒಂದು ಮೂಲಂಗಿಯನ್ನ ತೆಗೆದುಕೊಂಡಿದ್ದೀನಿ. ಅದ್ರ ಮೇಲಿರುವಂತಹ ಸಿಪ್ಪೆಯನ್ನ ತೆಗೆದು ನೀಟಾಗಿ ವಾಶ್ ಮಾಡಿಕೊಂಡು ನಾವು ಅದನ್ನ ತುರ್ಕೊಂಡ್ಬಿಡೋಣ. ತುರಿದು ಅದನ್ನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಸೊ ಗೈಸ್, ಯೂಶಲಿ ನಾವು ರೊಟ್ಟಿಯನ್ನ ತಿಂದೇ ಇರ್ತೀವಿ, ಆದ್ರೆ ಈ ರೀತಿ ಒಂದು ಡಿಫ್ರೆಂಟ್ ಆಗಿ ರೊಟ್ಟಿಯನ್ನ ನೀವು ತಿನ್ನೋದ್ರಿಂದ ನಾನು ಹೇಳ್ದಾಗೇನೆ ನಿಮ್ಗೆ ಆರೋಗ್ಯ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಮೂಲಂಗಿನ ನಾವು ಸಾಂಬಾರ್ ಮಾಡ್ಕೊಂಡು ತಿಂತೀವಿ, ಇಲ್ಲ ಅಂತ ಹೇಳಿದ್ರೆ ಪಲ್ಯ ಅಥವಾ ಗೊಜ್ಜು ಈ ರೀತಿ ಏನಾದ್ರೂ ಟ್ರೈ ಮಾಡಿರ್ತೀವಲ್ವಾ. ಆದ್ರೆ ಈ ರೀತಿ ನೀವು ರೊಟ್ಟಿಯನ್ನ ಮಾಡಿ ತಿನ್ನಿ. ಸೊ ರೆಸಿಪಿ ಅಂತೂ ತುಂಬಾನೇ ಚೆನ್ನಾಗಿ ಬರುತ್ತೆ ಅಂಡ್ ಎಲ್ಲರಿಗೂ ಇಷ್ಟಪಟ್ಟು ತಿಂತಾರೆ. ಸೊ ಮನೇಲಿ ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ. ಫಸ್ಟ್ ಇಲ್ಲಿ ನಾನು ಮೂಲಂಗಿನ ತುರಿದಿರುವಂತಹ ಮೂಲಂಗಿಯನ್ನ ಒಂದು ಬೌಲ್ಗೆ ಹಾಕೊಂಡು ಸ್ವಲ್ಪ ಕ್ಯಾರೆಟು ಆ್ಯಂಡ್ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಅರಿಶಿನ ಪುಡಿಯನ್ನ ಸೇರಿಸ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕೊಂಡಿದ್ದೀನಿ. ರೆಡ್ ಚಿಲ್ಲಿ ಪೌಡರ್ ಸ್ವಲ್ಪ, ಜೊತೆಗೆ ಜೀರಿಗೆ ಪುಡಿ. ಖಾರವನ್ನ ನೋಡಿ ನೀವು ಬಳಸ್ಕೊಳ್ಳಿ, ಏಕೆಂತ ಹೇಳಿದ್ರೆ ಆಲ್ರೆಡಿ ನಾನು ಹಸಿರು ಮೆಣಸಿನ್ಕಾಯನ್ನು ಕೂಡ ಹಾಕೊಂಡಿದ್ದೀನಿ. ಸ್ವಲ್ಪ ಗರಂ ಮಸಾಲೆ, ಸ್ವಲ್ಪ ಬಿಳಿ ಎಳ್ಳನ್ನ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳೋಣ. ಆ್ಯಂಡ್ ಸ್ವಲ್ಪ ಕಸೂರಿ ಮೇಥಿಯನ್ನ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದ್ಸಲ. ಸೊ ಇದಕ್ಕೆ ನೀರನ್ನ ಹಾಕೋ ಅವಶ್ಯಕತೆ ಇಲ್ಲ, ಯಾಕೆ ಅಂತ ಹೇಳಿದ್ರೆ ಕ್ಯಾರೆಟ್ ಮತ್ತೆ ಈರುಳ್ಳಿ ಆ್ಯಂಡ್ ಮೂಲಂಗಿನ ಹಾಕಿರೋದ್ರಿಂದ ನೀರಿನ ಪ್ರಮಾಣ ಅದರಲ್ಲೇ ಇರುತ್ತೆ. ಸೊ ಹಾಗಾಗಿ ನಾವು ನೀರನ್ನ ಸೇರಿಸ್ಕೊಳ್ಳೋದು ಬೇಡ. ನೀಟಾಗಿ ನಾವು ಕಿವುಚ್ತೀವಿ ನೋಡಿ, ಕಿವುಚೋ ರೀತಿ ಮಾಡಿಕೊಂಡು ನೀವು ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ನಾನು ಜೋವಾರ್ ಪೌಡರ್ ಜೊತೆಗೆ ರಾಗಿ ಹಿಟ್ಟು, ಬೇಸನ್ ಅಂತ ಹೇಳಿದ್ರೆ ಕಡಲೆ ಹಿಟ್ಟನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಸೊ ಇದಿಷ್ಟನ್ನು ನೀವು ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡಿ. ಸೊ ನಾನು ಹೇಳ್ದಂಗೆ ಇದಕ್ಕೆ ನೀರು ಹಾಕೋ ಅವಶ್ಯಕತೆನೇ ಇಲ್ಲ. ಸೊ ನೀಟಾಗಿ ನೀವು ಈ ರೀತಿ ನಾನು ವಿಡಿಯೋದಲ್ಲಿ ತೋರಿಸ್ತಿರುವ ಹಾಗೆ ಕಿವುಚಿ ನೀವು ಇದನ್ನ ಕಲಿಸ್ಕೊಳ್ಳೋದ್ರಿಂದ ಸೊ ಇರುವಂತಹ ನೀರು ಅದರಲ್ಲೇ ಬರೋದ್ರಿಂದ ನೀವು ನೀರನ್ನು ಹಾಕೋದು ಬೇಕಿಲ್ಲ. ಸೊ ನೀಟಾಗಿ ಈ ರೀತಿ ಸುತ್ತಲೂ ನೀವು ಮಿಕ್ಸ್ ಮಾಡಿಕೊಂಡು ಈ ರೀತಿ ಸಾಫ್ಟ್ ಆಗೋ ರೀತಿ ನೀವೀಗ ಹಿಟ್ಟನ್ನ ರೆಡಿ ಮಾಡ್ಕೋಬೇಕು. ಹಿಟ್ಟು ರೆಡಿ ಆದ್ಮೇಲೆ ಒಂದ್ ಬೌ ಒಂದು ಬಾಲ್ ಅಷ್ಟು ಶೇಪ್ ಅಂತ ಹೇಳಿದ್ರೆ ಒಂದು ಹಿಡಿಯಷ್ಟು ತೆಗೆದುಕೊಳ್ಳಿ. ನಿಮ್ಮ ರೊಟ್ಟಿಗೆ ಎಷ್ಟು ಬೇಕೋ ಅದು ನೋಡ್ಕೊಂಡು ಈ ರೀತಿ ತೆಗೆದುಕೊಂಡು ಒಲೆ ಮೇಲೆ ಒಂದು ತವವನ್ನ ಇಟ್ಟು ಬಿಸಿ ಮಾಡಿಕೊಂಡು ಡೈರೆಕ್ಟ್ ಆಗಿ ನೀವು ತವಾ ಮೇಲೆ ಇದನ್ನ ತಟ್ಬಿಡಿ. ಈ ರೀತಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರುವ ಹಾಗೇನೆ ಪ್ರೆಸ್ ಮಾಡ್ತಾ ಬರಬೇಕು. ಸುತ್ತಲೂ ನೀವು ಈ ರೀತಿ ತಟ್ಕೊಂಡು ಒಂದು ರೌಂಡ್ ಶೇಪಲ್ಲಿ ನೀವು ಈ ರೀತಿ ತಟ್ಕೊಳ್ಳಿ. ಸೊ ಎಷ್ಟು ಸಾಧ್ಯ ಆಗುತ್ತೆ ನಿಮಗೆ ತಟ್ಟೋಕ್ಕೆ ಅಷ್ಟು ನೀವು, ಅಂದ್ರೆ ಸ್ವಲ್ಪ ತಿಕ್ಕಾಗಿರ್ಲಿ ಅಂತ ಹೇಳಿ, ತುಂಬಾ ತೆಳುವಾಗಿ ಆದ್ರೆ ಏನು ಬಿಡುತ್ತೆ, ಒಂಥರ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ಗಟ್ಟಿ ಆಗ್ಬಿಡುತ್ತೆ. ಸೊ ಹಾಗಾಗಿ ಒಂದ್ ಸ್ವಲ್ಪ ದಪ್ಪ ನೋಡ್ಕೊಂಡ್ರೆ ಗೊತ್ತಾಗುತ್ತೆ ನೀವು ರೊಟ್ಟಿ ಹದ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು. ಸೊ ನಾನಿಲ್ಲಿ ಆಲಿವ್ ಆಯಿಲ್ ಅನ್ನ ಬಳಸ್ತಾ ಇದ್ದೀನಿ. ಸೊ ನೀಟಾಗಿ ಒಂದ್ಸಲ ಒಂದು ಮಧ್ಯಮ ಉರಿಯಲ್ಲಿ ನೀವು ಒಂದ್ ಒಂದ್ ಸೈಡ್ ಬೇಯಿಸ್ಕೊಂಡ್ಮೇಲೆ ಅದನ್ನ ತಿರುವಾಕೊಂಬಿಡಿ. ಸೊ ಬೆಂದಿದೆ ಅಂತ ಹೇಳಿ ಗೊತ್ತಾಗುತ್ತೆ ನಿಮ್ಗೆ, ಅಲ್ಲಿ ಕಲರ್ ಕೂಡ ಚೇಂಜ್ ಆಗತ್ತೆ. ಸೊ ಇವಾಗ ನೋಡಿ ತಿರುವಾಕೊಂಡ್ಮೇಲೆ ಸೊ ಮೇಲೆ ನೀವು ಈ ರೀತಿ ಪ್ರೆಸ್ ಮಾಡ್ಬೇಕು. ಸ್ವಲ್ಪ ಸ್ವಲ್ಪನೇ ನೀಟಾಗಿ ಪ್ರೆಸ್ ಮಾಡ್ತಾ ಬರೋದ್ರಿಂದ ಕೆಳ ನೀವೇನು ಮಗ್ಸ್ ಹಾಕಿರ್ತೀರ ಸೊ ಅದನ್ನು ಕೂಡ ನೀಟಾಗಿ ಬೇಯೋಕೆ ಅದಕ್ಕೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಿದ ಮೇಲೆ ಆಲಿವ್ ಆಯಿಲ್ ಅನ್ನ ಸೇರಿಸ್ಕೊಳ್ಳಿ. ನೋಡಿ ಇವಾಗ ನೀಟಾಗಿ ಎರಡು ಕಡೆನೂ ಬೆಂದಿದೆ. ಸೊ ನೋಡಿ ಎಷ್ಟು ಸಿಂಪಲ್ ಆಗಿತ್ತು ಅಂತ ಹೇಳಿ ಮೂಲಂಗಿ ರೊಟ್ಟಿ ಇವಾಗ ರೆಡಿ ಆಗಿದೆ. ಸೊ ನೆಕ್ಸ್ಟ್ ನಾವು ಮೂಲಂಗಿ ಸಲಾಡನ್ನ ಮಾಡ್ಕೊಂಡು ಬಂದ್ಬಿಡೋಣ. ಸೊ ಮೂಲಂಗಿ ಸಲಾಡು ಕೂಡ ಅಷ್ಟೇ ಸಿಂಪಲ್ ಆಗಿದೆ, ಒಂದ್ಸಲ ನೋಡ್ಕೊಂಡ್ ಬಂದ್ಬಿಡಿ. ಇಲ್ಲಿ ನಾನು ಸ್ವಲ್ಪ ಮೂಲಂಗಿ, ಸ್ವಲ್ಪ ಕ್ಯಾರೆಟ್, ಸ್ವಲ್ಪ ಈರುಳ್ಳಿ, ನಿಮ್ಗೆ ಎಷ್ಟು ಬೇಕು ನೋಡ್ಕೊಳ್ಳಿ, ಅಗತ್ಯಕ್ಕೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಸೇರಿಸ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಲ್ಲಿ ನಾನು ಪೆಪ್ಪರ್ ಪೌಡರನ್ನು ಕೂಡ ಬಳಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಸಾಲ್ಟನ್ನು ಹಾಕಿದ್ದೀನಿ. ಸೊ ಮಿಕ್ಸ್ ಮಾಡಿಕೊಂಡ್ರೆ ಇವಾಗ ನಮಗೆ ಮೂಲಂಗಿ ಸಲಾಡ್ ಕೂಡ ರೆಡಿಯಾಗಿದೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆಗಿತ್ತು ರೆಸಿಪಿ ಅಂತ ಹೇಳಿ. ಸೊ ನಮ್ಮ ಬ್ಲಡ್ ಪ್ರೆಷರನ್ನು ಕಡಿಮೆ ಮಾಡ್ಕೊಳ್ಳೋಕೆ ನಾವು ಮೂಲಂಗಿ ರೊಟ್ಟಿ ಜೊತೆಗೆ ಮೂಲಂಗಿ ಸಲಾಡನ್ನು ಸಹ ನಾವು ಮಾಡ್ಕೊಂಡಿದ್ವಿ. ಸೊ ನೀವು ಇದನ್ನ ಬೆಣ್ಣೆ ತುಪ್ಪದ ಜೊತೆಗೆ ತಿನ್ನೋದ್ರಿಂದ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಸೊ ಮನೇಲಿ ಕೂಡ ನೀವು ಟ್ರೈ ಮಾಡಿ. ಸೊ ಹೇಗಿತ್ತು, ಚೆನ್ನಾಗಿತ್ತಾ, ಇಷ್ಟ ಆಯ್ತಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.